ಜಮಾಅತೆ ಇಸ್ಲಾಮಿ ಹಿಂದ್ ವತಿಯಿಂದ ನ್ಯಾಯದ ಹರಿಕಾರ ಪೈಗಂಬರ ಮುಹಮ್ಮದ್ ಶೀರ್ಷಿಕೆಯಡಿ ಸೆ.ಮೂರರಿಂದ ಹದಿನಾಲ್ಕರವರೆಗೆ ರಾಜ್ಯಾದ್ಯಂತ ಸೀರತ್ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ವಿಷನ್ ಚಾರಿಟೇಬಲ್ ಟ್ರಸ್ಟ್ ಉಳ್ಳಾಲದ ಕಾರ್ಯದರ್ಶಿ ಅಹಮದ್ ಶರೀಫ್ ಹೇಳಿದರು. ಅವರು ತೊಕ್ಕೊಟ್ಟು ಪ್ರೆಸ್ ಕ್ಲಬ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪ್ರವಾದಿ ಮಹಮ್ಮದ್ ನ್ಯಾಯ ಮತ್ತು ಮಾನವೀಯತೆಯ ಸಂದೇಶಗಳನ್ನ ನಾಡಿನ ಜನತೆಗೆ ತಲುಪಿಸುವುದು, ಪ್ರವಾದಿಯವರ ಬಗೆಗಿನ ತಪ್ಪು ಕಲ್ಪನೆಗಳನ್ನ ಹೋಗಲಾಡಿಸುವುದು, ವಿವಿಧ ಧರ್ಮೀಯರ ನಡುವಿನ ಪರಸ್ಪರ ಸಂಬಂಧಗಳನ್ನ ಬಲಪಡಿಸುವುದು ಈ ಅಭಿಯಾನದ ಉದ್ದೇಶ ಎಂದರು. ಈ ಕಾರ್ಯಕ್ರಮದ ಪ್ರಯುಕ್ತ ಸಂವಾದ, ವಿಚಾರಗೋಷ್ಠಿ, ಸಾರ್ವಜನಿಕ ಸಭೆ, ಪ್ರಬಂಧ ಸ್ಪರ್ಧೆ, ಮುಸ್ಲಿಂ ಮುಖಂಡರ ಸಭೆ, ಜಿಲ್ಲಾ ಸಮಾವೇಶ, ದೇಶ ಬಾಂಧವರೊಂದಿಗೆ ವಿಚಾರ ವಿನಿಮಯ ಮತ್ತಿತರ ಕಾರ್ಯಕ್ರಮಗಳು ನಡೆಯಲಿದೆ ಎಂದರು.
ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ರಾಜ್ಯಾದ್ಯಂತ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದೆ, ನ್ಯಾಯದ ಹರಿಕಾರ ಎಂಬ ಒಂದು ಅಭಿಯಾನ. ಇದರ ಅಂಗವಾಗಿ ಇವತ್ತು ಇಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಉಳ್ಳಾಲದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ನಾವು ನಡೆಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಕೆಲವೊಂದು ಉದ್ದೇಶಗಳನ್ನು ನಾನು ಇಲ್ಲಿ ತಿಳಿಯಲಿಕ್ಕೆ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮದ ಮುಖ್ಯ ಟೈಟಲ್ ಆಗಿದೆ ನ್ಯಾಯದ ಹರಿಕಾರ. ನಿಜವಾಗಿ ಈ ತಿಂಗಳಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನನವಾದಂಥ ತಿಂಗಳಾಗಿದೆ. ಇಸ್ಲಾಮಿ ಕ್ಯಾಲೆಂಡರ್ ಪ್ರಕಾರ ರಬಿಉಲ್ ಅವಲ್, ಯಾವ ರೀತಿ ನಮ್ಮದು ಜಾರ್ಜಿಯನ್ ಕ್ಯಾಲೆಂಡರಲ್ಲಿ ಮಾರ್ಚ್ ಮೂರನೇ ತಿಂಗಳಾಗಿದೆ, ಅದೇ ರೀತಿ ಇಸ್ಲಾಮಿ ಕ್ಯಾಲೆಂಡರ್ ಪ್ರಕಾರ ರಬಿಉಲ್ ಅವಲ್ ಇದು ಮೂರನೇ ತಿಂಗಳಾಗಿದೆ. ಈ ತಿಂಗಳಲ್ಲಿ ಮುಸ್ಲಿಂ ಸಮುದಾಯದಲ್ಲಿ ಜಾಸ್ತಿಯಾಗಿ ಪ್ರವಾದಿ ಮುಹಮ್ಮದರ ಬಗ್ಗೆ, ಅವರ ಆದರ್ಶದ ಬಗ್ಗೆ, ಮತ್ತೆ ಅವರು ಏನು ಸಂದೇಶವನ್ನು ಇಲ್ಲಿ ಬಿಟ್ಟು ಹೋಗಿದ್ದಾರೆ ಅದರ ಬಗ್ಗೆ ಜಾಸ್ತಿ ಇಲ್ಲಿ ಒಂದು ಚರ್ಚಿಸುವಂತಹ ಒಂದು ತಿಂಗಳಾಗಿದೆ. ಮುಸ್ಲಿಂ ಸಮುದಾಯದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನೆಲ್ಲ ಹಮ್ಮಿಕೊಳ್ಳುವುದೆಲ್ಲ ನೀವು ನೋಡಿರ್ಬೋದು. ಅದು ರ್ಯಾಲಿ ಆಗಿರಲಿ ಅಥವಾ ಕೆಲವೊಂದು ತೋರಣಗಳೆಲ್ಲ ನಿಮಗೆ ಕಾಣ್ತದೆ. ಅದೇ ರೀತಿ ಅವರ ಬಗ್ಗೆ ಕೆಲವೊಂದು ಗುಣಗಾನಗಳು, ಹಾಡುಗಳು, ಮದ್ರಸದಲ್ಲಿ ಮಕ್ಕಳಿಗೆ ಹಲವಾರು ಕಾರ್ಯಕ್ರಮಗಳು, ಇಂಥದೆಲ್ಲ ಕಾಣಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಆದರೆ ನಿಜವಾಗಿಯೂ ನಾವು ಒಬ್ಬ ಮುಸ್ಲಿಂ ಅವ ಮಾಡಬೇಕಾದ ನಿಜವಾದಂತಹ ಕೆಲಸ ಏನಂತ ಹೇಳಿದ್ರೆ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಈ ಲೋಕಕ್ಕೆ ಏನು ಸಂದೇಶ ಬಿಟ್ಟು ಹೋಗಿದ್ದಾರೆ ಅದನ್ನು ಇಲ್ಲಿ ಜನರಿಗೆ ಪರಿಚಯ ಮಾಡುವಂಥ ಕೆಲಸ ಆಗಬೇಕು.
ಈ ಸಂದರ್ಭದಲ್ಲಿ ಎರಡು ಪುಸ್ತಕಗಳನ್ನು ಕೂಡ ಬಿಡುಗಡೆ ಮಾಡಲಾಯಿತು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಜಮಾಅತೆ ಇಸ್ಲಾಮಿ ಹಿಂದ್ ಉಳ್ಳಾಲ್ ಸ್ಥಾನೀಯ ಅಧ್ಯಕ್ಷ ಆರ್ ಕೆ ಅಬ್ದುಲ್ ಮಜೀದ್, ಉಪಾಧ್ಯಕ್ಷ ಮಜ್ಮಿಲ್ ಅಹಮದ್, ಸಂಚಾಲಕಿ ಅಪ್ಸಾ ಶಮೀರಾ, ಮಸ್ತಾಕಿಂ ಅರೇಬಿಕ್ ಇನ್ಸ್ಟಿಟ್ಯೂಟ್ ಸಂಚಾಲಕ Abdul Rahim, Isaq Asan, solidarity youth movement ಜಿಲ್ಲಾ ಕಾರ್ಯದರ್ಶಿ ನಿಜಾಮುದ್ದೀನ್ ಉಪಸ್ಥಿತರಿದ್ದರು.